ಬಹಳಷ್ಟು ಕಿತ್ತು ತಿನ್ನುವ ಬಡತನ, ಬಹಳಷ್ಟು ಅವಹೇಳನ. ನಮ್ಮ ಬಡತನಕ್ಕೆ ನಾವು ಮಾಡಿಸ್ಕೊಂಡ ಅವಮಾನ ಮತ್ತೊಂದು ಇಷ್ಟ ಐತಲ್ಲ, ಅದು ಜಗತ್ತಿನೊಳಗೆ ದಯವಿಟ್ಟು ಯಾರಿಗೂ ಆಗಬಾರ್ದು. ಆ ಭಗವಂತನೊಳಗೆ ಪ್ರಾರ್ಥನೆ ಮಾಡ್ಕೋತೀವಿ ನಾವು. ನಮ್ಮ ಅಣ್ತಂಬರು, ಸಮಾಜದವರು, ಅವರು ಇವರು ಬಂಧುಗಳು ಬಗ್ ಬಹಳ ಇನ್ಸಲ್ಟ್ ಮಾಡ್ಯಾರ. ನಮ್ಮ ಬಡತನನ ಅವಹೇಳನ ಬಹಳಷ್ಟು ಮಾಡ್ಯಾರ. ಈಗ ಎಲ್ಲಾರು ಹೇಳ್ತಾರೆ, ಏ ನಮ್ಮ ಕಾಕಾವ, ಏ ನಮ್ಮ ಇವಾವ ಅಂತ ಬಹಳಷ್ಟು ಮಂದಿ ಎಲ್ಲ ಹೇಳ್ತಾರ. ಅವಾಗ ಅವಾಗ ಯಾರು ಇದ್ದಿಲ್ರಿ. ಬಹಳಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡೇವಿ, ಉಪವಾಸ ಮಲ್ಕೊಂಡು ಹಂಗೆ ಇದ್ವಿ. ಅದಕ್ಕೆ ಈ ಎಲ್ಲಾ ಬಡತನಕ್ಕೆ ಬರೋಬ್ಬರಿ ಗೂಟ ಹೊಡೆಯುವಂಗ ಒಂದು ಯಾವ್ದಾರ ಉತ್ತರ ಕೊಡ್ಬೇಕಂದ್ರ ಇದಾಗಬೇಕು. ಇದಕ್ಕಿಂತ ಬ್ಯಾರೆ ಯಾವಾರ ಆದ್ರ ಉತ್ತರ ಆಗೋದಿಲ್ಲ, ಆದ್ರೆ ಇದಾಗಬೇಕು ಅಂತ ಹೇಳಿ ಬೆನ್ ಹತ್ತಿ ಅಲ್ಲಿಂತ್ರ ಕನಸ್ಕಂಡೆ. P U C first year ಆಯ್ತು, ಸೆಕೆಂಡ್ ಇಯರ್ ಆಯ್ತು. ಸೆಕೆಂಡ್ ಇಯರ್ ಫಸ್ಟ್ ಬಂದೆ. ಫಸ್ಟ್ ಬಂದ ಕೂಡಲೇ ಡಿಗ್ರಿ ಕಾಲೇಜಿಗೆ ಬಂದ್ವಿ. ಡಿಗ್ರಿ ಕಾಲೇಜ್ನೊಳಗೆ ಅಲ್ಲಿ ಕಾಂಪಿಟೇಷನ್ ಮಾಡಿ, ಡಿಗ್ರಿ ಕಾಲೇಜಿನ ನಮ್ಮ ದೋಸ್ತರು ಬಹಳ ಅಂದ್ರೆ ಬಹಳ ಶಾಣ್ಯರಿದ್ರ, ಅವ್ರ ಜೊತೆ ಕಾಂಪೀಟ್ ಮಾಡಿ ಅಲ್ಲಿ ಒಂದ್ ಸ್ವಲ್ಪ ಏನೇನೋ ಮಾಡ್ಕೊಂಡು ಒಂದ್ ಹಂತಕ್ಕೆ ಬಂದ್ವಿ. ಆಮೇಲೆ ಪಿ ಜಿಗೆ ಹೋದ್ವಿ. ಪಿ ಜಿ ಒಳಗು ಕೆ ಸಿ ಡಿ ಹುಡುಗರು, ಕರ್ನಾಟಕ ಕಾಲೇಜ್ ಧಾರವಾಡದವರು ಬಹಳ ಬಹಳ ತಮ್ಮನ್ನ ತಾವು ಬಹಳ ಶಾಣ್ಯರ್ ಅಂತ ಹೇಳಿ ಯೂಸ್ವಲಿ ತಿಳ್ಕೊಂಡಿರ್ತಾರ ಅವರು. ಆದ್ರ ಅಲ್ಲಿ ಜೆಂಡಾ ಹಾರಿಸೋರೆಲ್ಲ ಹಳ್ಳಿ ಹುಡುಗರ. ಸೊ ಅವ್ರ.